ಗಡಮಾಣಿಯ, ಸ್ಟಾಪ್, ಸ್ಟಾಪ್. ಎಂತ ಮಾರಾಯ ನಿಂದ ಇಡೀ ಹೊತ್ತು? ಎಂತ ಹಾವು ಕೊಂಡೆ ಕಾಲಡಿ? ಕಾಲಡಿ ಅಲ್ಲ ಮಾರಾಯ, ಸ್ವಲ್ಪ ಕಣ್ ಬಿಟ್ಕೊಂಡು ಎದುರು ಕಾಣು. ನಮ್ ಮಾಸ್ಟರ್ ಅಲ್ದನ? ಹೌದು ಮಾರೆ, ಎಂತ ಮಾಡುದ ಈಗ? ಈಚೆ ಬದಿಯಿಂದ ಹಿಂದ್ಕಾಲಿಗೆ ಓಡುವ ಹುಟ್ಲ ಕಾಯಿಸಿ. ಓಡುದೇ ಆಯ್ತ ಕಣ್ಮರೆ. ಈಗ ಎಲ್ಲ ಅಪ್ಪಿ ತಪ್ಪಿ ಅವ್ರ ಕಣ್ಣಿ ಬಿದ್ರೆ ಇತ್ತ ಇಲ್ಲ, ಇಲ್ಲೇ ಮಗ್ಗಿ ಕೇಂದ್ರು ಕೇಂದ್ರು. ಈಗ ಎಂತ ಹೇಳದೆ ಈಗ ಓಡುವನ? ರೆಡಿ, 1, 2, 3.
ಶೇ, ಫೋನೇ ಬಿಟ್ಟಿಕ್ಕಿ ಬಂದದ್ದು. ನೆನ್ಪಿಗೆ ಒಂದು ಹೇಳಿ ಎಲ್ಲ ಇವು ನನ್ ಕೊಂಡವು ಬೆನ್ಕಾಲಿಗೆ ಓಡ್ತು ಅಲ್ಲ ಮಾಡ್ತಿ ಕಣಿಯೋಕೆ. ಏ ಗುಂಡ, ಏ ಮಾಣಿ.
ಏ ಸರ್ ಕಂಡ್ರು ಮಾರೆ, ಎಂತ ಮಾಡುದೆ ಈಗ? ಎಲ್ಲೋ ನಿಲ್ದಿರ್ ಮಾರೆ, ನಾಳೆ ಬೆನ್ನು ಹುರಿ ಒಚ್ಚುಕಿದ್ರೆ ನಿತ್ಕೋ ಮಾರೆಯ. ಸರ್, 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 ಕರ್ದ್ರಿಯ?
ಎಂತ ಕರದ್ದ? ಕರದ್ದಲ್ಲ, ಕೂಗದ್ದು. ಕೆಮಿ ಹೊಟ್ಟಿ ಹೋಯ್ತಾ?
ಇಲ್ಲ ಸರ್, ಹೊಳಿ ಬದಿ ಗಾಳಿ ಎಲ್ಲ ಕೇಳಲ್ಲ ಸಮ.
ನಾಳಿಗೆ ಕೆಮಿಗೆಂಡಿ ತಿಪ್ಪಿ ಮೇಲ್ ನೇಲ್ಸ್ನಲ್ಲ, ಅಷ್ಟೊತ್ತಿಗೆ ಸಮಾ ಕೇಂತು.
ಎಂತ ಸರ್, ನಾವೆಂತ ತಪ್ಪು ಮಾಡಿದ್ದು?
ನನ್ನನ್ ಕಂಡರ್ ಕುಂಡಿ ಕಾಲ್ ಕೊಟ್ಕ ಓಡ್ತ್ರಿ ಅಲ್ದನ, ಎಂತಕ? ಹಾ, ನನ್ ಕಂಡ್ರ ಮೇಲೆ ಎಂತಕ ಓಡುದು?
ನಾವು ನಿಮ್ಮನ್ ಕಂಡು ಓಡೋದಲ್ಲ ಸರ್. ಸ್ಪೋರ್ಟ್ಸ್ ಡೇಗೆ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇತ್ತು ಸರ್. ನೀವು ಅಷ್ಟೊತ್ತಿಗೆ ಕಂಡ್ರಿ ಅನ್ಸತ್, ನಾವು ನಿಮ್ಮನ್ ಕಾಣ್ಲ ಸತ್ತಿಗೂ.
ಸ್ಪೋರ್ಟ್ಸ್ ಡೇ ಈ ವರ್ಷದ ಆರ್ಮೇಲೆ ನಿಮ್ದು ಪ್ರಾಕ್ಟೀಸನ ಬರುವ ವರ್ಷಕ್ಕ? ನನ್ನ ಹತ್ರನೇ ಸುಳ್ಳು ಹೇಳ್ತ್ರಿಯಾ?
ಅದು ಶಾಲಿಂದ ಸ್ಪೋರ್ಟ್ಸ್ ಡೇ ಅಲ್ಲ ಸರ್. ನಮ್ಮ ಮನೆ ಬದಿಗೆಲ್ಲ ಒಂದೊಂದ್ಸತಿ ಮಕ್ಕಳೆಲ್ಲ ಒಟ್ಟು ಸೇರ್ಕೊಂಡು ಸ್ಪೋರ್ಟ್ಸ್ ಎಲ್ಲ ಇಡುತ್ತೋದೆ.
ಇರ್ಲಿ, ಓದ್ರಿಯಾ ನಿನ್ನೆ ಕೊಟ್ಟದಲ್ಲ? ಇಲ್ಲೆಲ್ಲ ಬಳಿತಿದ್ರಿ ಅಲ್ಲ ಓದುದೆಲ್ಲ ಬಿಟ್ಕೊಂಡು?
ಯಾವ ಪಾಠ ಸರ್?
ಹಂಗಾರೆ ಓದ್ಲ ಅಂದಳಿ ಕನ್ಫರ್ಮ್ ಆಯ್ತು. ಯಾವ ಪಾಠ ಅಂಬ್ರು. ಸರಿ, ಮಗ್ಗಿ ಹೇಳ್ಕಂಬ ಈಗ.
ಸಾಕು, ಈ ಸರ್ ಹಿಂಗೆ ಹೇಳ್ತಾರೆ ನಮ್ಗೆ ಗೊತ್ತೇ ಇತ್ತು. ನಾ ಹೇಳಿಲ್ಲ ನಿಂಗೆ ಆಗಲೇ.
ಎಂತದ ಇಬ್ರು ಕೊಣ ಕೊಣ ಅಂತತ್ತ?
ಅದಲ್ಲ ಸರ್, ಯಾವ ಮಗ್ಗಿ ಅಂದಳಿ ನೀವು ಹೇಳಲ್ಲ, ಯಾವ್ದಿನ್ ಎಲ್ಲಿಂದ ಸ್ಟಾರ್ಟ್ ಮಾಡೋದು ನಾನು ಅವನ ಹತ್ರ ಕೇಳ್ತಿದ್ದೆ ಅಷ್ಟೇ.
ಅದೆಲ್ಲ ಇರ್ಲಿ, ನಂಗೀಗ ಅರ್ಜೆಂಟ್ ಫೋನ್ ಬಿಟ್ಟಿಗೆ ಬೈಂದಿ, ಮನೆಗೆ ಹಾಪ್ಕಿತ್ತು. ನಾಳೆ ನಿಮ್ಮ ಕ್ಲಾಸಕ್ಕೆ ಅಂತೆ ಸಮ ಮಾಡಿ ಎರಡು ಒಂದ್ಲಿಯಿಂದ 21 ಲೇರಿ ಮಗ್ಗಿ ಕಲ್ತ್ಕೊಂಡು ಬನ್ನಿ, ಇಲ್ದಿದ್ರೆ ನಿಮ್ಮ ಬೆನ್ ಹುರಿ ಹುಚ್ಚಿ ಕೊಡ್ತಿ.
ಅಡ್ಡಿಲ್ಲ ಸರ್. ಹೊರ ಕಾಣವಾರಿ ಕಣ್ಣಗೆ.
ಹಾರ ಹಾರ ಸಮ ಕಂಡಿದ್ಯನಾ? ಹೌದ್ ಮಾರೆ, ಹಾರ್. ಬೆನ್ ಹುರಿ ಒಚ್ಚಿತ್ರಂಬ್ರ ಮಾರೆ. ಹುರಿ ಒಚ್ಚಿ ಒಚ್ಚಿ ತೆಗ್ದಿರಿ, ಇನ್ನು ಒಚ್ಚು ಬಾಕಿ ಇತ್ತ? ಹೌದ್ ಮಾರೆ, ರಾಜೇಂದ್ರಳಿ ಒಂದು ತಿರ್ಗುಕ್ ಸಮೇತ ಇಲ್ಲ ಇವ್ರ ಕಡೆಗೆ. ನನ್ನ ಅಬ್ಬಿ ಬೇಗ ಅಪ್ ಕೇಳಿದಾಳ್ ಮಾರೆ. ತಡ ಆರೆ ಹೆಡಿ ಮಂಡಿ ತಕೊಂಡು ದಾರೆ ಬಪ್ಪತ್ತಿಗೆ ಅಡ್ಬೊಟ್ಟಿಗೆ ಹಾಕೊಳ್. ನಾವ್ ಮನೆ ಸೇರ್ಕಂತೇಕ ಬೇಗ ಬಾ ಹೋಪ.